ನಮಸ್ಕಾರ. ಈ ವಿಡಿಯೋ ಯಲಹಂಕ ವಿಶ್ವನಾಥ್ಗೆ. ಪ್ರೀತಿಯಿಂದ MLA ವಿಶ್ವನಾಥನ ವಿಶ್ವ ಅಂತೀನಿ. ವಿಶ್ವ, ನಮಸ್ಕಾರ, ಹೇಗಿದ್ಯಾ? 2008ಕ್ಕೆ ಮುಂದೆ HAL housing society, real estate ಬೆಳ್ಕೊಂಡು ಒಟ್ನಲ್ಲಿ ಒಕ್ಕಲಿಗರ ನಾಯಕ ಅನ್ಕೊಂಡು MLA Vishwanath ಒಳ್ಳೆ ಮಟ್ಟಕ್ಕೆ ಬೆಳೆದಿದ್ಯಾ. ನೀನು ಬೆಳೆದೋ ತಪ್ಪಲ್ಲ, ಬೆಳೆಸೋದು ತಪ್ಪಲ್ಲ. ಇವನು ಯಾರೋ ಯಲಹಂಕ ಗುರು ಅಂತೆ, ಯಾರೋ ನಿನ್ನ ಶಿಷ್ಯ ಅಂತೇನೋ ಉಪಾಧ್ಯಕ್ಷ ಅಂತೆ, ಫೋಟೋಗಳಲ್ಲೆಲ್ಲ ಏನೋ ಯಡಿಯೂರಪ್ಪ ನೀನು ಎಲ್ಲ ಇದ್ದಾರೆ. ಬಾಯಿ ಹಾಕೋ ಮುಂದೆ ಹೋಗ್ತಾ ಇದೆ ಒಂದು. ನಿನ್ನ ಶಿಷ್ಯ ಅಂತ ಹೇಳ್ಕೊಂಡು ಬೇರೆ ಬೇಜಾನು ಹೋಗಲೆ ಬಾರಲೆ ತಿಕ್ಲೆ ಎಲ್ಲ ಅಂತವನೆ. ವಿಶ್ವ, MLA ವಿಶ್ವ, ಯಲಹಂಕ ವಿಶ್ವ, ನಿನಗೆ ಹೇಳ್ತಾ ಇದ್ದೀನಿ, ಇವಂದು ಇದೇ ಥರ ನಡೆದ್ರೆ ನಿನ್ನ ಹಣೆ ಬರನ ಬೀದಿಗೆ ತಂದಿಡ್ತೀನಿ ನಾನು. ನೀನು ರಿಯಲ್ ಎಸ್ಟೇಟು, HAL ಅಲ್ಲಿ ಶೂಟಿಂಗು, ನಿನ್ನ ಇತಿಹಾಸ, ಈಗ ಏನ್ ಮಾಡ್ತಾ ಇದ್ಯಾ, ಆಂಧ್ರ ಕುಳಗಳನ್ನ ಏನೇನು ಬೆಳೆಸಿದ್ಯಾ, ಫಂಡಿಂಗ್ ಹೆಂಗೆ, ಎಲ್ಲದನ್ನು MLA Vishwanath ಬೀದಿಗೆ ತಗೊಂಬತ್ತೀಯ. ಇಂಥ ನಾಯಿಗಳನ್ನ ನೀನೇ ಬಳಸಿ ನೀನೇ ಅವ್ರ ಕೈಲಿ ವಿಡಿಯೋ ಮಾಡಿಸ್ತಾ ಇದೀಯ ಅಂತಲೂ ಕೂಡ ನಮಗೆ ಗೊತ್ತು. ಹಂಗಾಗಿ ಈ ಯಲಹಂಕ ಅನ್ನೋ ಈ ಹುಳನ, ಈ ಗುರು ಅನ್ನೋ ಹುಳ ನಾನೇನು ಮಾತಾಡಕ್ ಹೋಗಲ್ಲ. ಬದಲಿಗೆ ರಿಟರ್ನ್ ಗಿಫ್ಟ್ ಏನ್ ಗೊತ್ತಾ ವಿಶ್ವ, ಅವನ ಕೈಲಿ ಅಪಾಲಜಿ ಕೇಳಿಸಿಲ್ಲ ಅಂತಂದ್ರೆ ನಿನ್ನ ವಿಚಾರನ ನಾನು ಬೀದಿ ತಗೊಂಬರ್ತೀನಿ. ಓಕೆ, ಇದು ನಿನಗೆ ವಾರ್ನಿಂಗು MLA Vishwanath ಅಂತಾನೆ. ಬಾಯಿ ಬಿಟ್ರೆ ಹೋಗಲೆ ಬಾರಲೆ ಲೇ ಉಪಾಧ್ಯಕ್ಷ ಅಂತೆ, ಏನೋ ಅವ್ನು ಯಲಹಂಕ ಗುರು ಅಂತ ಹೇಳ್ಕೊಂತಾನೆ, ಬಾಯಿ ಬಿಟ್ರೆ ಹೋಗಲೆ ಬಾರಲೆ ಲೇ. ಏನೋ ಬ್ಯಾಕ್ಗ್ರೌಂಡ್ ನಿಂದು? ಕರ್ಗ ಎತ್ತೋ ಜನಾಂಗ ನಮ್ಮನ್ನ ಬಾಯಿ ತುಂಬಾ ಜಗ್ಗಣ್ಣ ಅಂತ ಕರೀತಾರೆ. ನನಗೆ ಗೊತ್ತು ನೀನು ಆ ಜನಾಂಗಕ್ಕೆ ಸೇರಿದವನು ಅಂತ. ನನಗೆ ಜನಾಂಗದಲ್ಲಿ ಧರ್ಮದಲ್ಲಿ ನನಗೇನು ನಂಬಿಕೆ ಇಲ್ಲ. ಇವನೊಬ್ಬ ಯಾರೋ ಯಲಹಂಕ ಗುರು ಅಂತೆ. ಕರ್ಗ ಎತ್ತದಲ್ಲೇನೋ, ಬೆಂಗಳೂರು ಕರ್ಗದ ಜನಾಂಗ ಅಲ್ವೇನೋ ಅವರು? ಮುಸಲ್ಮಾನರು ಕರ್ಗಾಯತ ಜನಾಂಗ ತುಂಬಾ ಬಾಂಧವ್ಯದಿಂದಿದ್ದಾರೆ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರು ವಂಶಕ್ಕೆ ನೀನು ಹೋಗಲೇ ಬರಲ್ಲ ಅಂತೇನೋ ನೀನು? ಏಯ್, ಹಾ, ಯಾರು ಸಪೋರ್ಟು? ಯಲಹಂಕ ವಿಶ್ವನ್ ಸಪೋರ್ಟಾ? ಯಡಿಯೂರಪ್ಪ ಸಪೋರ್ಟ್ ಏನೋ ನಿನಗೆ? ನಾನು ನಿನ್ನನ್ನು ಮುಟ್ಟಲ್ಲ. ಈ ಏಜಲ್ಲಿ ಪೋಸ್ಕೋ ಹಾಕ್ಸ್ಕೊಂಡು, ಪೋಸ್ಕೋ ಕೇಸು, ಮೈನರ್ ಹುಡುಗಿನ ಮುಟ್ಟಿ ಪೋಸ್ಕೋ ಹಾಕ್ಸ್ಕೊಂಡು ಯಡಿಯೂರಪ್ಪ ನಿನ್ಗೆ ಹಂಗೇನಾ? ವಿಶ್ವ ಲೇ ವಿಶ್ವ ನಂಗೆ 2008ಕ್ಕೆ ಮುಂಚೆನೂ ಗೊತ್ತು. ಕೊಡಗೇಲಿ ಅಶ್ವತ್ಥನ್ ಜೊತೆ ವಿಶ್ವ ನೋಡಿದೀವಿ. ಹೌಸಿಂಗ್ ಸೊಸೈಟಿನಲ್ಲಿ ಆದಂತ ಶೂಟಿಂಗು, ವಿಶ್ವನ್ ಬೆಳ್ಕೊಂಬಂದಿದ್ದು, ಯಾರ್ಯಾರನ್ನ ಬೆಳೆಸ್ದ ವಿಶ್ವ, MLA Vishwanath ಈಗ ಹೆಂಗಿದ್ದಾನೆ, ದುಡ್ಡದು ಸೋರ್ಸ್ ಹೆಂಗೆ, BDAನಲ್ಲಿ ಚೇರ್ಮನ್ ಆದಾಗ ಏನೇನ್ ಮಾಡ್ದ, ಏನೇನು ಒಳ್ಳೊಳ್ಳೆ ಕೆಲಸ ಮಾಡ್ದ, ಏನೇನು ಅದೆಲ್ಲ ಎಲ್ಲ ನಮಗೆ ಗೊತ್ತೈತೆ. MLA Vishwanath, ಇಂಥ ಹುಳುಗಳನ್ನೇನಾದ್ರೂ ಬಿಟ್ಟು ನಮ್ಮನ್ನ ಮರ್ಯಾದೆ ತೆಗಿಯಕ್ ಮಾಡಿದ್ರೆ ನಿನ್ನ ಮರ್ಯಾದೆ ನಾನು ಬೀದಿಗೆ ತಗೊಂಬರ್ತೀನಿ. ಏನೋ ಯಲಹಂಕ ಇವನ್ನೇನೋ ಉಪಾಧ್ಯಕ್ಷ ಅಂತ, ಕರ್ಗ ಬೆಂಗಳೂರಿನ ಕರ್ಗ ಹೊರ್ತಾರಲ್ಲ ಆ ಜನಾಂಗ ಇವನು. ಕೆಂಪೇಗೌಡರ ವಂಶದ ಬಗ್ಗೆ ಮಾತಾಡ್ತಾವನು ಇವನು ಯಾರೋ ಯಲಹಂಕ ಗುರು ಅಂತ.
ಲೀಗಲ್ ಆಗಿ ಆಮೇಲೆ ಬೀದಿಗೆ ಬರೋದು MLA Vishwanath ನೀನೇ. ಅವನ್ ಮಾಡೋಕ್ಕೋಸ್ಕರ ಎಚ್ಚರವಾಗಿರು ವಿಶ್ವ.